ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ತುಂಬ ದಿನಗಳ ಕಾಲ ಇಟ್ಕೊಂಡು ಉಪಯೋಗಿಸುವಂಥ ಜಲ್ಜೀರಾ ಪೌಡ್ರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಆ ಜಲ್ಜೀರಾ ಪೌಡ್ರನ್ನು ಉಪಯೋಗಿಸಿ ಜಲ್ಜೀರಾ ಸೋಡಾವನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಹಾಗೆಯೇ ಬೇಗನೆ ರುಚಿಕರವಾಗಿ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ಈ ಜಲ್ಜೀರಾ ಪೌಡ್ರನ್ನು ನಾವು ಮಾಡಿ ಇಟ್ಕೊಂಡ್ರೆ ಅಂಗಡಿಗಳಲ್ಲಿ ಹೇಗೆ ಸಿಗುತ್ತೋ ಹಾಗೇನೆ ನಾವು ಯಾವಾಗ ಬೇಕೋ ಆವಾಗ ಜಲ್ಜೀರಾ ಸೋಡಾವನ್ನು ಮಾಡ್ಕೊಳ್ಬಹುದು. ನಿಮ್ಮ ಹತ್ರ ಸೋಡಾ ಮನೆಯಲ್ಲಿ ತಂದಿರುವಂಥದ್ದಿಲ್ಲ ಅಂತಂದರೆ ಕೋಲ್ಡ್ ವಾಟರನ್ನು ಕೂಡ ಹಾಕಿಬಿಟ್ಟು ಇದನ್ನು ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ಈ ಥರ ಸೆಕೆಗಾಲದಲ್ಲಿ ನಮ್ಮ ದೇಹದಿಂದ ಬೆವರಿನ ಮುಖಾಂತರ ನೀರಿನ ಅಂಶ ಹೊರಗಡೆ ಹೋಗೋದ್ರಿಂದ ನಮ್ಮ ದೇಹ ಬೇಗನೆ ಸುಸ್ತು, ಆಯಾಸ, ನಿಶಕ್ತಿಯನ್ನು ಹೊಂದ್ಬಿಡುತ್ತೆ. ಹಾಗಾಗಿ ನಾವು ಜಾಸ್ತಿಯಾಗಿ ಹಣ್ಣಿನ ರಸನೋ ಅಥವಾ ಮಜ್ಜಿಗೆಯನ್ನು ಅಥವಾ ನೀರನ್ನು ಅಥವಾ ಮನೆಯಲ್ಲೇ ಇರುವಂಥ ಯಾವುದೇ ತಂಪು ಪಾನೀಯಗಳನ್ನು ಉಪಯೋಗಿಸ್ಕೊಂಡು ನಾವು ದೇಹವನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಬೇಕು. ಫ್ರೆಂಡ್ಸ್, ಹಾಗಾದರೆ ರೆಸಿಪಿನ ಶುರು ಮಾಡೋಣ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಅನುಭವ ಕಿಚನ್ಗೆ ಸ್ವಾಗತ. ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ತಿಳಿದಂಥವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ. ಫ್ರೆಂಡ್ಸ್, ಇಲ್ಲಿ ಜಲ್ಜೀರಾ ಪೌಡ್ರನ್ನು ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಮನೆಯಲ್ಲೇ ಆಗಿರುವಂಥ ಒಂದು ಎಂಟರಿಂದ ಹತ್ತು ಆಗುವಷ್ಟು ಪುದೀನ ಚಿಗುರನ್ನು ಕೊಯ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಜಲ್ಜೀರಾ ಪೌಡ್ರನ್ನು ಮಾಡ್ತಾ ಇದ್ದೀರಾ ಅಂತ ನೋಡಿಕೊಂಡು ಈ ಪುದೀನ ಸೊಪ್ಪನ್ನು ತಗೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಜಲ್ಜೀರಾ ಪೌಡ್ರನ್ನು ಮಾಡ್ತಾ ಇದ್ದೀನಿ, ಹಾಗಾಗಿ ಒಂದು ಎಂಟರಿಂದ ಹತ್ತು ಆಗುವಷ್ಟು ಚಿಗುರನ್ನು ಮಾತ್ರನೇ ಕೊಯ್ಕೊಳ್ತಾ ಇದ್ದೀನಿ. ಜಲ್ಜೀರಾ ಪೌಡ್ರನ್ನು ಮಾಡಾದಮೇಲೆ ಜಲ್ಜೀರಾ ಸೋಡಾವನ್ನು ಮಾಡಲಿಕ್ಕೆ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾಮಕಸ್ತೂರಿ ಬೀಜವನ್ನು ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಿಯಾ ಸೀಡ್ಸ್ ಅಥವಾ ಸಬ್ಜಾ ಬೀಜ ಅಂತಲೂ ಕರೀತಾರೆ. ಇದು ಚೆನ್ನಾಗಿ ನೆನೆಯೋ ಟೈಮಿಗೆ ನಾವು ಒಲೆಯ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ಹೇಳಿದ ಹಾಗೆ ನೀವು ಎಷ್ಟು ಪೌಡ್ರನ್ನು ಮಾಡ್ಕೊಳ್ತೀರಾ ಅಂತ ನೋಡಿಕೊಂಡು ನೀವು ಈ ಪದಾರ್ಥಗಳನ್ನು ತಗೊಳ್ಬೇಕು. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಜಲ್ಜೀರಾ ಪೌಡ್ರನ್ನು ಮಾಡ್ತಾ ಇರೋದ್ರಿಂದ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸೊಂಪು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಹತ್ತರಿಂದ ಹದಿನೈದು ಆಗುವಷ್ಟು ವೈಟ್ ಪೆಪ್ಪರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಬ್ಲ್ಯಾಕ್ ಪೆಪ್ಪರ್ ಕೂಡ ಹಾಕ್ಕೊಳ್ಬಹುದು. ಸಾಧಾರಣವಾಗಿ ನಾನು ಯಾವಾಗಲೂ ವೈಟ್ ಪೆಪ್ಪರನ್ನೇ ಉಪಯೋಗಿಸ್ತೀನಿ. ನೀವು ಬೇಕಂದರೆ ಬ್ಲ್ಯಾಕ್ ಪೆಪ್ಪರನ್ನು ಕೂಡ ಹಾಕ್ಕೊಳ್ಬಹುದು. ನೋಡಿ, ನಾನಿಲ್ಲಿ ಈ ಹದದಲ್ಲಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ತುಂಬ ಕೆಂಪಾಗುವ ತನಕ ಹುರಿಲಿಕ್ಕಿಲ್ಲ, ಸ್ವಲ್ಪನೇ ಘಮ ಬಂದ ಕೂಡಲೇ ಇದನ್ನು ಆಫ್ ಮಾಡಿಬಿಟ್ಟು ತಣಿಲಿಕ್ಕೆ ಬಿಡಬೇಕು. ಹಾಗೆಯೇ ನಾವು ತಂದು ಇಟ್ಕೊಂಡಿರುವಂಥ ಪುದೀನ ಸೊಪ್ಪನ್ನು ಸಣ್ಣ ಉರಿಯಲ್ಲಿ ಈ ಥರ ಹುರ್ಕೊಳ್ತಾ ಇದ್ದೀನಿ. ಸೊಪ್ಪಲ್ವ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ತಗೊಳುತ್ತೆ, ಆದರೆ ತುಂಬ ಗರಿ ಗರಿಯಾಗಿ ಆಗುತ್ತೆ. ನೋಡಿ, ಈ ಹದದಲ್ಲಿ ನಾನು ಹುರ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಗರಿ ಆಗೋ ತನಕ ಹುರ್ಕೊಳ್ಬೇಕು, ಇಲ್ಲ ಅಂತಂದರೆ ತುಂಬ ದಿನಗಳ ಕಾಲ ಇಟ್ಕೊಳ್ಳಿಕ್ಕೆ ಬರೋದಿಲ್ಲ. ಇವಿಷ್ಟನ್ನು ತುಂಬ ನಯವಾಗಿ ರುಬ್ಕೊಳ್ಬೇಕು. ನೀವು ಜಾಸ್ತಿಯಾಗಿ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಒಂದ್ಸಲ ಜರಡಿ ಆಡಿಸ್ಕೊಂಡ್ರು ನಡೆಯುತ್ತೆ. ನೋಡಿಲ್ಲಿ ನಾನಿಲ್ಲಿ ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ತುಂಬ ನಯವಾಗೇ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಮತ್ತೆ ಜರಡಿ ಆಡಿಸ್ತಾ ಇಲ್ಲ. ಇವಿಷ್ಟನ್ನು ಒಂದು ಒಂದು ಡಬ್ಬಕ್ಕೆ ಹಾಕಿಬಿಟ್ಟು ಮುಚ್ಚಳವನ್ನು ಮುಚ್ಚಿ ಇಟ್ಟರೆ ನೀವು ಒಂದು ಎರಡು ತಿಂಗಳ ಕಾಲ ಆರಾಮಾಗಿ ಉಪಯೋಗಿಸ್ಕೊಳ್ಬೋದು. ಫ್ರೆಂಡ್ಸ್, ಕೆಲವೊಬ್ಬರು ಈ ಮಿಕ್ಸರ್ ಜಾರ್ಗೆನೆ ಕಲ್ಲುಪ್ಪನ್ನು ಹಾಗೇನೆ ಸಕ್ಕರೆಯನ್ನು ಹಾಕ್ತಾರೆ. ನಾನಿಲ್ಲಿ ಅವೆರಡನ್ನು ಹಾಕ್ತಾ ಇಲ್ಲ, ಆಮೇಲೆ ಹಾಗೇನೆ ಹಾಕ್ತಾ ಇದ್ದೀನಿ. ಜಲ್ಜೀರಾ ಸಾಲ್ಟ್ ಸೋಡಾವನ್ನು ಮಾಡಬೇಕಿದ್ರೆ ನಾವು ಸಕ್ಕರೆಯನ್ನು ಹಾಕಿದ್ರೆ ಅದು ಬರೋದಿಲ್ಲ, ಹಾಗಾಗಿ ನಾನು ಹಾಕ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು jaljeera powder. ಒಂದು ಗ್ಲಾಸ್ಗೆ ನಾವು ತಂದಿರುವಂಥ ಪುದೀನವನ್ನು ಈ ಥರ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಕಲ್ಲುಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ನಾವು ಮಾಡಿಟ್ಟಿರುವಂಥ ಜಲ್ಜೀರಾ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ಲೇವರ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ಬೋದು. ಮೊದಲಿಗೇನೆ ಕಟ್ ಮಾಡಿಟ್ಟಿರುವಂಥ ಲಿಂಬುವನ್ನು ಹಿಂಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಪೌಡ್ರ್ ಮಾಡಿರುವಂಥ ಸಕ್ಕರೆಯ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆಯನ್ನು ನೀವು ಬೇಕಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬಹುದು. ಸಿಹಿಯನ್ನು ನೀವು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಹಾಗೆಯೇ ಒಂದು ನಾಲ್ಕರಿಂದ ಐದು ಪೀಸ್ ಆಗುವಷ್ಟು ಐಸ್ ಕ್ಯೂಬ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ನೆನೆಸಿಟ್ಟಿರುವಂಥ ಕಾಮಕಸ್ತೂರಿಯ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಪೇಟೆಯಿಂದ ತಂದಿರುವಂಥ ಸೋಡಾವನ್ನು ಉಪಯೋಗಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಸೋಡಾ ಇಲ್ಲ ಅಂತಂದರೆ ನೀವು ಕೋಲ್ಡ್ ವಾಟರ್ ಕೂಡ ಉಪಯೋಗಿಸ್ಕೊಳ್ಬೋದು. ಎಷ್ಟು ಬೇಕೋ ಅಷ್ಟು ಸೋಡಾವನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಬೇಕಂದ್ರೂ ನೀವು ಸೇರಿಸ್ಕೊಳ್ಬೋದು. ಒಂದು ಸ್ಪೂನ್ನ ಸಹಾಯದಿಂದ ನಾವು ಹಾಕಿರುವಂಥ ಸಕ್ಕರೆಯ ಪುಡಿಯನ್ನು ಹಾಗೆಯೇ ಜಲ್ಜೀರಾ ಪೌಡ್ರನ್ನು ಚೆನ್ನಾಗಿ ಈ ಥರ ಕಲಿಸ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಇದೆ ಅಂತ. ನೀವು ಈ ಥರ ಜಲ್ಜೀರಾ ಪೌಡ್ರನ್ನು ಮೊದಲೇ ಮಾಡಿಟ್ಕೊಂಡ್ರಿ ಅಂತಂದರೆ ಒಂದು ಐದು ನಿಮಿಷಗಳ ಒಳಗಡೆ ಆರಾಮಾಗಿ ಜಲ್ಜೀರಾ ಸೋಡಾವನ್ನು ಮಾಡ್ಕೊಳ್ಬಹುದು. ಈ ಥರ ಸೆಕೆಗಾಲದಲ್ಲಿ ದೇಹವನ್ನು ಹೈಡ್ರೇಟ್ ಆಗಿ ಇಟ್ಕೊಳ್ಳಿಕ್ಕೆ ಈ ಥರ ಜ್ಯೂಸ್ಗಳು ತುಂಬಾ ಸಹಾಯ ಮಾಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಈ ಜಲ್ಜೀರಾ ಪೌಡ್ರನ್ನು ಮಾಡಿಕೊಂಡು ನಾವು ಜಲ್ಜೀರಾ ಸೋಡಾವನ್ನು ಮಾಡಬಹುದು ಅಂತ. ಫ್ರೆಂಡ್ಸ್, ರೆಡಿ ಆಯಿತು ಜಲ್ಜೀರಾ ಸೋಡಾ. ಫ್ರೆಂಡ್ಸ್, ನೀವು ಒಮ್ಮೆ ಈ ಥರ ಜಲ್ಜೀರಾ ಸೋಡಾವನ್ನು ಮಾಡಿ ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಫ್ರೆಂಡ್ಸ್, ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಆರೋಗ್ಯಕರವಾದಂಥ ಜಲ್ಜೀರಾ ಸೋಡಾವನ್ನು ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಕೊಂಡು ಕುಡಿತಾರೆ, ಹಾಗೆ ಆರೋಗ್ಯ ಕೂಡ ಒಳ್ಳೆಯದು. ಫ್ರೆಂಡ್ಸ್, ನೀವು ನನ್ನ ವೀಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೋಡಿದವರು ತಪ್ಪದೆ ಫಾಲೋ ಮಾಡಿ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಪ್ರೀತಿ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.